ಆಗ್ತಾ ಇದೆ.
ಲೈವ್ ಆಗ್ತಾ ಇದೆಯಾ? ಬಂಧುಗಳೇ ನಮಸ್ಕಾರ. ಮೈಸೂರು ಜಿಲ್ಲೆ SWIGGY ಅವರು ಅವ್ರೇನು ನಿಮ್ಗೆ ಗೊತ್ತಿದೆ, ಹೋಟೆಲ್ ಇಂದ ಸಾರ್ವಜನಿಕರು ಏನು ಪದಾರ್ಥಗಳನ್ನ, ಸ್ವೀಟ್ಗಳನ್ನ ಅಥವಾ ಖಾರಗಳಾಗಿರ್ಬೋದು, ಏನೇ ಆಗಿರ್ಬೋದು, ಅವರು ಪರ್ಚೇಸ್ ಮಾಡೋ ಸಂದರ್ಭದಲ್ಲಿ ಇವರಿಂದ ಇವರು ಡೆಲಿವರಿ ಮಾಡುವಂತ ಡೆಲಿವರಿ ಬಾಯ್ಸ್ಗಳಿಗೆ ಅನ್ಯಾಯ ಆಗ್ತಾ ಇದೆ. ಈ ವಿಚಾರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮೈಸೂರು ಜಿಲ್ಲೆ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯಾಧ್ಯಕ್ಷರಿಗೆ ಮನವಿ ಪತ್ರನ ಸಲ್ಲಿಸಿದ್ರು. ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾಸಾ ಪ್ರವೀಣ್ ಮತ್ತು ನಮ್ಮ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಆದಂತ ಡಿ ಪಿ ಕೆ ಪರಮೇಶ್ ಅವರು ಬಂದಿದ್ದಾರೆ.
ಈ ಕಡೆ ಬಂದ್ರಪ್ಪ.
ಈ ವಿಚಾರವಾಗಿ ಒಂದೆರಡು ಮಾತನ್ನ ಡಿ ಪಿ ಕೆ ಪರಮೇಶ್ ಅವರು ಹೇಳ್ಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ನಮ್ಮ ಕರುನಾಡಿನಲ್ಲಿ, ಅದರಲ್ಲೂ ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ಇತಿಹಾಸ ಸೃಷ್ಟಿ ಇರ್ತಕ್ಕಂಥ ಈ ಒಂದು ಪವಿತ್ರವಾದಂತ ಕ್ಷೇತ್ರದಲ್ಲಿ ಏನು ನಮ್ಮೆಲ್ಲ SWIGGY ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾರೆ, ಇವರ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ಆ ಕಂಪ್ನಿ ಸಂಬಂಧಪಟ್ಟಂತ ವ್ಯವಸ್ಥಾಪಕರಾಗಿರ್ಬೋದು, ಆ ಮಾಲೀಕರಾಗಿರ್ಬೋದು ವಿಫಲತೆ ಹೊಂದ್ತಾ ಇದ್ದಾರೆ. ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷದ ಒಂದು ಜಿಲ್ಲಾ ಸಮಿತಿಗೆ ಒಂದು ಮನವಿ ಬಂದಿರೋದ್ರಿಂದ ನಾವು ಕುಲಂಕುಷವಾಗಿ ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ಒಂದೆರಡು ಮಾತಾಡ್ತೀವಿ, ಜಾಸ್ತಿ ಮಾತಾಡಲ್ಲ. ನಮ್ಮ ವರ್ಷ ಗೊತ್ತೇ ಇದೆ ಅವ್ರಿಗೆ. ಮೈಸೂರು ಹೃದಯವಂತ ಕನ್ನಡಿಗರ ಬಳಗ, ಮೈಸೂರು ಕೆ ಆರ್ ಎಸ್ ಪಕ್ಷ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಡೀ ದೇಶಕ್ಕೆ ಚಿರಪರಿಚಿತವಾಗಿದೆ. ಯಾವ ರೀತಿ ನಮ್ಮ ಹೋರಾಟ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಎಂ ಪಿ ಎಂ ಎಲ್ ಎಗಳಿಂದ ಹಿಡಿದು ಪ್ರಧಾನಮಂತ್ರಿಗಳವರೆಗೂ ನಮ್ಮ ಪಕ್ಷದ ಹೋರಾಟದ ತತ್ವ ಸಿದ್ಧಾಂತಗಳು ಗೊತ್ತಿದೆ. ಅದಕ್ಕೆ ತಕ್ಕನಾಗಿ ಯಾವ ರೀತಿ ಅವರು ಸ್ಪಂದಿಸ್ತಾರೆ ಅದ್ರ ಮೇಲೆ ನಮ್ಮ ಮುಂದೆ ಭರವಸೆಗಳನ್ನ ಕೊಡುವುದ್ರ ಮೂಲಕ ಅವ್ರ ಹತ್ರ ಮಾತಾಡೋಣ ಅಂತ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ. ಸಾಮಾಜಿಕ ಜಾಲತಾಣ ಇವತ್ತು ಬಲಿಷ್ಠವಾಗಿದೆ, ಆಯ್ತಾ? ನಾವು ಅಧಿಕಾರಿಗಳ ವಿರುದ್ಧನೂ ಇರ್ತೀವಿ, ಅಧಿಕಾರಿಗಳ ಪರನೂ ಇರ್ತೀವಿ. ಭ್ರಷ್ಟರ ವಿರುದ್ಧ ನಮ್ಮ ಹೋರಾಟ, ಅನ್ಯಾಯಗಳ ವಿರುದ್ಧ ನಮ್ಮ ಹೋರಾಟ, ಪ್ರಾಮಾಣಿಕತೆ ಪರ ನಮ್ಮ ಹೋರಾಟ. ಈಗ ನಡೀರಪ್ಪ ಹೋಗೋಣ.
ಲೈವ್ ಹಾಗೆ
ಬನ್ನಿ. ಯಾರು ಗೆಳೆಯರು ಯಾರು
ಹೆಚ್ಚಿಗೆ ಓದ್ಬೇಡ್ರಿ.
ಇಲ್ಲ, ನಾವು ಒಳಕ್ ಹೋಗೋದೇ ಬೇಡಿ, ಅವ್ರನ್ನ ಈಚೆ ಕರೆಸ್ಬಿಡಿ, ಎಲ್ಲಾರು ಇರ್ಲಿ. ನಾವಿಬ್ರು ಮೂರ್ ಜನ ಹೋಗಕ್ಕೆ ಆ ಏನ್ ಗೊತ್ತೇ, ನಾವು ನಾಲ್ಕೈದು ಜನ ಒಳಕ್ ಹೋಗಿ ಸಮಥಿಂಗ್ ಗಿಮ್ಥಿಂಗು ಅದು ಇದು ಮಾಡೋದೇನ್ ಬೇಡ. ಅವರೇ ಒಂದ್ ನಾಲ್ಕು ಜನ ಈಚೆ ಬರ್ಲಿ, ನಾವು ಪಬ್ಲಿಕ್ ಅಲ್ಲೇ ಮಾತಾಡ್ತೀವಿ. ಸಾರ್ವಜನಿಕರ ಎದುರುಗಳೇ ನಮ್ಗೆ ಏನಿದ್ರು ಹೋರಾಟ.
ಬನ್ನಿ ಬನ್ನಿ ಸರ್, ಇಲ್ಲೇ ಇದ್ದಾರೆ, ಬನ್ನಿ ಇಲ್ಲಿ.
ಬನ್ನಿ, ಈಚೆನೆ ಬನ್ನಿ, ಅವ್ರು ಇಲ್ಲೇ ಕೂತ್ಕೊತೀವಿ ನಾವು. ಅವರೆಲ್ಲ ಸಾರ್ವಜನಿಕರು ಇಲ್ಲೇ ಇರ್ಲಿ, ಸಮಸ್ಯೆದಲ್ಲಿ ಒದ್ದಾಡೋರು. ನಾವು ಒಳಗಡೆ ಹೋಗಿ ಮಾಡ ಅಂತ
ಮ್ಯಾನೇಜರ್ ಎಲ್ಲಿದ್ರೆ ಸರ್?
ಯಾರು ಈಚೆ ಬನ್ನಿ, ನೀವೇ ಈಚೆ ಬನ್ನಿ
ಸರ್ ಬನ್ನಿ, ತಾವೇ ಬನ್ನಿ.
ಸರ್ ನಮಸ್ಕಾರ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮೈಸೂರು ಜಿಲ್ಲೆಯಿಂದ, ಮೈಸೂರು ಜಿಲ್ಲಾ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾಸಾ ಪ್ರವೀಣ್, ವೃತ್ತಿಯಲ್ಲಿ ಇಂಜಿನಿಯರು, ಹಾಗೂ ನಮ್ಮ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ ಇವರು ದೊಡ್ಡ ಹೋರಾಟಗಾರರು. ನಮ್ಗೆ ನಿಮ್ಮ ವಿಚಾರವಾಗಿ ಮಾಹಿತಿ ಬಂದಿದೆ, ಏನೇನು ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಾಗಿದೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ, ಏನಕ್ಕೆ ಹಿಂಗ್ ಆಗ್ತಾ ಇದೆ ಅನ್ನೋ ವಿಚಾರ ಸ್ವಲ್ಪ ಮಾತಾಡಿ.
ಸರ್, ನನ್ನ ಹೆಸರು ವಿಷ್ಣು ಅಂತ.
ಒಂದ್ ನಿಮಿಷ ಒಂದ್ ನಿಮಿಷ ತಾವೇನಾಗಿದ್ದೀರಿ ಇಲ್ಲಿ?
ನಾನು ಮ್ಯಾನೇಜರ್ ಆಗಿದ್ದೀನಿ ಸರ್.
ಈ ಸಂಸ್ಥೆ ಮ್ಯಾನೇಜರ್, ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಾಗೆ.
ಹೌದು ಹೌದು ಸರ್.
ನಿಮ್ಮ ಹೆಸರು?
ವಿಷ್ಣು ಸರ್.
ವಿಷ್ಣು ಅವರು. ಹೇಳಿ ವಿಷ್ಣು ಅವರು, ಏನು?
ನಾವು ಆಲ್ರೆಡಿ ಇವಾಗ ನಾನು ಒಂದ್ಸರಿ ಮುಂಚೆನೇ ಒಂದು ವಾರ ಮುಂಚೆ ಮಾತಾಡಿದ್ದೀನಿ ಅವ್ರ ಹತ್ರ. ಅವ್ರು ಏನು ಬಗ್ಗೆ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್
ಮತ್ತು ನಾವು ಏನು ಪ್ಲ್ಯಾನ್ ಮಾಡಿದ್ದೀವೋ ಅದು ಅವ್ರಿಗೆ ಅನ್ವಯಿಸ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೂ ನಾನು ಪ್ಲ್ಯಾನ್ ಮಾಡ್ಕೊಡ್ತೀನಿ ಅಂತ ನನ್ನ ಕಡೆಯಿಂದ ನಾನು ಭರವಸೆ ಕೊಟ್ಟು ಹೋಗಿದ್ದೆ.
ಹ್ಮ್ ಹ್ಮ್
ಅದಾಗಿ ಹದಿನೇಳನೇ ತಾರೀಕು ಸ್ಟ್ರೈಕ್ ಅಂತ ನಿಂತ್ಕೊಂಡ್ರು.
ಹ್ಮ್
ಅದಾದಮೇಲೆ ನಮ್ಮ ಮ್ಯಾನೇಜರ್ ಬರಬೇಕು ಅಂದ್ರೆ ಅವರು ಬಂದು ಒಂದ್ಸರಿ ಮಾತಾಡಿದ್ರು. ಅವರು ಎರಡು ಮೂರು ಸರಿ ಮಾತಾಡಿದ್ದಾರೆ. ಇವರು ಲೀಗಲ್ ಟೀಮಿಂದ ಆನೆಸ್ಟ್ ರಾಜ್ ಅಂತ ಲೀಗಲ್ ಟೀಮ್ ಕಡೆಯಿಂದನೂ ನೋಡ್ರಪ್ಪ ಲೀಗಲ್ ಆಗಿ ಏನು ನಡೀತದೆ ಅಂತ ಅವರು ಹೇಳಿದ್ದಾರೆ.
ಹ್ಮ್
ಅವರು ಇವ್ರ ಮ್ಯಾನೇಜರ್ ಕಡೆ ಮಾತಾಡಿ ಅವ್ರ ಕಡೆ ಆಗುತ್ತೆ ಏನಾಗುತ್ತೆ ಅದನ್ನು ಅವ್ರು ಹೇಳಿದ್ದಾರೆ. ಇದು ನಾಲ್ಕೈದು ಸರಿ ಮಾತುಕತೆ ನಡೆದಿದೆ.
ಹ್ಮ್
ನಡೆಸ್ಬಿಟ್ಟು ನಮ್ಮ ನಮ್ಮವರು ಇನ್ಮೇಲೆ ನಾವು ಮಾತಾಡೋಕ್ಕಾಗೋದಿಲ್ಲ, ಅದು ಸ್ಟಾಪ್ ಮಾಡಿದ್ರೆ ಸ್ಟಾಪ್ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರು ಹೊರಟ್ರು. ಇವಾಗ ನಾವು ಮಾತ್ರ ಇಲ್ಲಿ ಇದ್ದೀವಿ. ನಾನು ಹೇಳ್ತಾ ಇರೋದೇನು ಅಂದ್ರೆ, ಇದಕ್ಕೆ ಮುಂಚೆ ಏನು ಮಾತಾಡಿದ್ದೀವೋ ಅಲ್ಲಿಂದ ಆಚೆಗೆ ನಾವೇನು ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಸ್ಟಾಪ್ ಮಾಡಿರೋದು.
ಹ್ಮ್
ಇವಾಗ ಯಾವುದೇ ಒಂದು ಸಮಸ್ಯೆ ಲಾಸ್ ಆದ್ರೂ ಪರವಾಗಿಲ್ಲ ಅಂತ ಬಿಡ್ತವ್ರೆ ಅಂದ್ರೆ ಅದು ಅವ್ರು ಲಾಸ್ ಆಗ್ತಾ ಇದೆ ಅಂತ ಅರ್ಥ ಅಲ್ವಾ?
ಹ್ಮ್
ಹೌದಾ ಅಲ್ವಾ? ಅವ್ರಿಗೆ ಲಾಸ್ ಆಗ್ತಾ ಇದೆ, ಲಾಭ ಬರುತ್ತೆ ಅಂದ್ರೆ ಅವ್ರು ಸ್ಟಾಪ್ ಮಾಡಕ್ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ.
ಹ್ಮ್
ಲಾಸ್ ಆಗಿ ಬಿಡ್ತಾವ್ರಂದ್ರೆ ಲಾಸ್ ಆಗ್ತಾ ಇದೆ ಅಂದ್ರೆ ಬಿಡ್ತಾ ಇರೋದು ಅವರು. ಅದನ್ನ ನಾವು ಅರ್ಥ ಮಾಡೋದು, ಅವ್ರು ಅರ್ಥನೇ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಅದನ್ನ ನಾನೇನು ಹೇಳ್ತಾ ಇದ್ದೀನಿ, ಇವಾಗ ನಾವೇನು ಮಾಡ್ಕೊಳಕ್ ಒಪ್ಕೊಂಡಿದ್ದೀವೋ ಅದನ್ನ ಮಾಡಕ್ ಬಿಡ್ಬೇಕಲ್ವಾ? ಇವಾಗ ಇವತ್ತೇ ನೀವು ಒಂದು ಒಂದು ಪ್ಲೇಸಲ್ಲಿ ಒಂದು ಪವರಲ್ಲಿ ಇದ್ರೂ ಕೂಡ ಕಾಲಾವಕಾಶ ಇಲ್ಲದೆ ನೀವೇನು ಮಾಡಕ್ ಬರೋದಿಲ್ಲ, ಹೌದಾ ಅಲ್ವಾ?
ಹ್ಮ್ ಹೌದೌದೌದು.
ಕರೆಕ್ಟಾ? ಎಷ್ಟೇ ಪವರ್ ಇದ್ರೂ ಕಾಲಾವಕಾಶ ಬೇಕೇ ಬೇಕು.
ಹ್ಮ್ ಹ್ಮ್
ಅದನ್ನ ಕೊಡಕ್ಕೆ ರೆಡಿ ಇಲ್ಲ. ಆದರೂ ನಮ್ಮ ಮ್ಯಾನೇಜರ್ ರಿಸ್ಕ್ ತಗೊಂಡು ಮಾರನೇ ದಿನಕ್ಕೆ ಇದು ಇದೆಲ್ಲ ಮಾಡ್ಕೊಡ್ತೀವಿ ನಾಲ್ಕೈದು ಪಾಯಿಂಟ್ಸ್ ಹೇಳಿದಾಗ ಅದನ್ನ ಮಾಡೇ ಕೊಡ್ತೀವಿ ಅಂತ ಒಪ್ಕೊಂಡ್ರು, ಮಾಡಿಸು ಮಾಡಿಸಿದ್ದಾರೆ.
ಹ್ಮ್
ಅದು ಮಾಡಿದ್ಮೇಲೆ ಅವ್ರು ಲಾಗಿನ್ ಮಾಡಕ್ ರೆಡಿ ಇಲ್ಲ.
ಈಗ ನೀವು ಹೇಳಿದ್ರಿ ನಮ್ಮ ಮ್ಯಾನೇಜರ್ ಅಂತ. ಆ ನಿಮ್ಮ ಮ್ಯಾನೇಜರ್ ಇವ್ರ ಹತ್ರ ಏನು ಇಲ್ಲಿ ನಿಮ್ಮ ಅಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದಾರೆ, ನಿರ್ವಹಿಸ್ತಾ ಇದ್ದಾರೆ ಕಾರ್ಮಿಕರು, ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಮಧ್ಯಸ್ಥಿಕೆ ವಹಿಸಿ ಮಾತಾಡಿದಾರ?
ಸರ್ ಈಗ ನೀವು ಬರ್ತಿದ್ದೀರಾ
ಮಾತಾಡಿದ್ದಾರೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾ ಅವರು
ಅನ್ಬಿಟ್ಟು
ಮಾತಾಡಿದ್ದಾರೆ ಸರ್.
ಇವ್ರ ಹತ್ರ ನಿಮ್ಮ ಹತ್ರ ಎಲ್ಲ ಮಾತಾಡಿದ್ರಪ್ಪ?
ಅಲ್ಲ, ಇವರೆಲ್ಲ ಬಂದಿದ್ದಾರೆ ಸರ್, ಒಂದು ಹತ್ತು ಜನ ರೆಪ್ರೆಸೆಂಟೇಟಿವ್ ಕರೆಸಿ ಮಾತಾಡಿದ್ದಾರೆ
ಅವ್ರು ಮಾತಾಡಿದ್ಮೇಲೆ ನಾವು ಮಾತಾಡಿದ್ಮೇಲೆ ಮಧ್ಯದಲ್ಲಿ ಮಾತಾಡಿ, ಮಧ್ಯದಲ್ಲಿ ಯಾರು ಮಾತಾಡಕೂಡುದು. ಅವ್ರು ಕೇಳ್ತಾ ಇದೀನಿ ನಾನೀಗ.
ಸರ್. ಈಗ ಎಲ್ಲರ ಮುಂದೆ ಮಾತಾಡಕ್ಕೆ ಬರೋದಿಲ್ಲ ಅಂದ್ಬಿಟ್ಟು ಒಂದು ಹತ್ತು ಜನ ಕರೆಸಿ ಅಂತ ಹೇಳಿದ್ರು.
ಹಾ,
ಅವತ್ತು ಇವರು ಸಾಹೇಬ್ರ ಹತ್ರ ಮಾತಾಡಿದಾಗ ಹತ್ತು ಜನ ಕರೆಸಿ ಮಾತಾಡಿ ಎರಡು ಸರಿ ಮಾತಾಡಿದ್ದಾರೆ.
ಹತ್ ಬರೀ ಹತ್ತತ್ತು ಜನ ಕರ್ಸಿ ಎರಡ್ ಸಲ.
ಹತ್ತು ಜನ ಬರಕ್ಕೆ ಹೇಳಿದ್ರು, ಅವ್ರು ಕರೆಸಿ ಮಾತಾಡಿದ್ದಾರೆ ಸರ್ ಅವರು.
ಹತ್ತು ಜನ ಯಾರಪ್ಪ ಇಲ್ಲಿ ಕೈ ಹತ್ರ? ನೀವು ಹತ್ತು ಜನ ಮಾತಾಡಿದ್ರಾ? ಏನ್ ಮಾತಾಡಿದ್ರಿ?
ಹೌದು.
ಸರ್ ಇವ್ರು ಹೇಳ್ತಾವ್ರೆ ನಾವು ಮೇನ್ ಆಗಿ ಮಾಡ್ತಾ ಇರೋದು ರೇಟ್ ಕಾರ್ಡು ಮತ್ತೆ ಇನ್ಸೆಂಟಿವ್ ಜಾಸ್ತಿ.
ಹ್ಮ್
ಪೆಟ್ರೋಲ್ ಏನಕ್ಕೆ ಅಂದ್ರೆ ಸರ್, ಐದು ವರ್ಷದ ಹಿಂದೆ ಪೆಟ್ರೋಲ್ ಎಪ್ಪತ್ತೈದು ರೂಪಾಯಿ ಇತ್ತು, ಇವತ್ತಿನ ದಿನ ನೂರ ಒಂದು ರೂಪಾಯಿ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಕೊಡ್ತಾರೆ ಪೆಟ್ರೋಲ್ ರೇಟು ನಮ್ಗೆ ವೀಕ್ಲಿ ಇನ್ಸೆಂಟಿವ್ ಅಂತ ಇಪ್ಪತ್ತ್ ಮೂರು ರೂಪಾಯಿ ಕೊಡ್ತಾರೆ. ಅದ್ರಲ್ಲಿ ಇವಾಗ ಆರು ರೂಪಾಯಿ ಕಮ್ಮಿ ಮಾಡವ್ರೆ.
ಹ್ಮ್
ಇವ್ರು ಕೊಡ್ತಾರೆ ಇಪ್ಪತ್ತ್ ಮೂರು ರೂಪಾಯಿ ಸರ್, ದಿನ ಮೂರ್ ಲೀಟರ್ ಪೆಟ್ರೋಲ್ ಹಾಕ್ಸ್ತಾ ಇದೀವಿ, ಅಲ್ಲೇ ಅರವತ್ತು ರೂಪಾಯಿ ನಮ್ದು ಎಕ್ಸ್ಟ್ರಾ ಆಗೋಯ್ತು ಪೆಟ್ರೋಲ್ ರೇಟು.
ಹ್ಮ್ ಹ್ಮ್
ಅದ್ರ ಪರವಾಗಿ ನಾವು ಇದ್ರದ್ದು ಇನ್ಸೆಂಟಿವ್ ಸ್ಲ್ಯಾಬ್ ಕೇಳಿದ್ರೆ ಇವರು ಜಾಕೆಟ್ ಕೊಡ್ತೀನಿ ಅದ್ರದ್ದೆಲ್ಲ ಒಪ್ಕೊಬಿಟ್ರು ಸರ್.
ಹ್ಮ್
ಅವ್ರು ಕೊಟ್ಟಿರೋದು ಸರ್ ನಮ್ಗೆ ಮೇನಾಗಿ ಬೇಕಾಗಿರೋದು ಇದಿಷ್ಟು.
ಹ್ಮ್
ಇದು ನನಗೆ ಸರ್ ಮೂವತ್ತೈದು ಪಾಯಿಂಟ್ ಕೊಟ್ಟೆ, ಇದು ನಮಗ್ ಬೇಡ.
ಹ್ಮ್.
ಇದು ನಮಗ್ ಬೇಡ, ಇದು ಬೇಡದೇ ಇರೋದು ನಮ್ಗೆ ಕಸ. ಇವಾಗ ನಮ್ಗೆ ನಮ್ಗ್ ಬೇಕಾಗಿರೋದು ಈ ಪಾಯಿಂಟ್ ಸರ್, ಇದು ನಮಗ್ ಬೇಕು.
ಈಗ ನೀವೇನು ನಿಮ್ಮ ವ್ಯವಸ್ಥಾಪಕರ ಹತ್ರ ಮಾತಾಡಿದ್ರಿ, ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಅಂತ ಹೇಳಿದ್ರಿ, ಅವ್ರು ಕರೆ ಮಾಡಿ.
ಅವ್ರು ಕಾಲ್ ಇಲ್ಲ ಸರ್, ಅವ್ರು ಕಾಲ್ ಮಾಡೋದು ಬೇಡ ಅಂತ ಹೇಳಿದ್ದಾರೆ ಸರ್.
ಈಗ ಜಸ್ಟ್ ಹೋದ್ರು ಸರ್.
ಒಂದ್ ನಿಮಿಷ ಕರೆ ಮಾಡಿ.
ಸರ್ ಇವಾಗ ಅವರು ಮಾತಾಡೋಕೆ ರೆಡಿ ಇಲ್ಲ, ಮಾತಾಡೋದು ಇಲ್ಲ ಅಂತ ಹೇಳೋರೆ.
ಯಾಕೆ ಯಾಕೆ ರೆಡಿ ಇಲ್ಲ?
ಏನಕ್ಕೆ ಅಂದ್ರೆ ಆಗ್ಲೇ ನಾಲ್ಕು ಸರಿ ಮಾತಾಡಿದೀವಿ, ಇವರು ಒಪ್ಕೊಂಡು ಹೋಗಿ ಮಾಡಿಲ್ಲ ಇದನ್ನ. ನಾನ್ ಬಂದಾಗ್ಲೂ ಒಪ್ಕೊಂಡಿದ್ದಾರೆ, ಹದಿನೈದು ದಿನ ಟೈಮ್ ಕೊಡ್ತೀವಿ ಅಂತ.
ಈಗ ಹೇಳಿ ಹೇಳಿ ಹೇಳಿ.
ನಾ ಹೇಳ್ತೀನಿ ಹೇಳ್ತೀನಿ ಇವಾಗ ನಾನ್ ಬಂದಾಗ ನಾನು ಭರವಸೆ ಕೊಟ್ಟು ಹೋಗಿದ್ದೆ, ಕಂಪ್ನಿಲಿ ಮಾತಾಡಿದ್ದೆ. ಅವರು ಒಪ್ಕೊಂಡು ಸ್ಟ್ರೈಕ್ ಮಾಡಿದ್ರಿಂದ ನೀವು ನನ್ನ ಮಾತುಗಳು ಬೆಲೆ ಇಲ್ಲ.
ಹ್ಮ್
ಏನಕ್ಕೆ ಅಂದ್ರೆ ಅವ್ರು ಒಪ್ಕೊಳ್ಳೋದಿಲ್ಲ ಅಂತ ಹೇಳೋರೆ. ಇನ್ಮೇಲೆ ಮಾತಾಡೋಕೆ ರೆಡಿ ಇಲ್ಲ ಯಾರು, ನಾನು ಮಾತಾಡೋಕೆ ರೆಡಿ ಇಲ್ಲ. ನಾವು ಅದನ್ನೇ ಹೇಳ್ತಾ ಇರೋದು, ನಾವು ಮಾತಾಡೋಕೆ ರೆಡಿ ಇಲ್ಲ, ನಾನು ಕರೆಸ್ತಾನೂ ಇಲ್ಲ ನಾವು ಅಷ್ಟೇ.
ಈಗ ಹ್ಮ್ ಈಗ ಹಂಗ ಹೇಳಿದ್ರಲ್ವಾ, ಅವರ ನಿಮ್ಮ ಮೇಲ್ಪಟ್ಟ ಅಧಿಕಾರಿಗಳ ಮಾತನ್ನ ಇವ್ರು ಒಪ್ಕೊಳಕ್ ರೆಡಿ ಇಲ್ಲ ಅಂತ ಅವರು ಈ ಮತ್ತೆ ಮಾತುಕತೆಗೆ ಬರ್ತಾ ಇಲ್ಲ ಅಲ್ವಾ, ಮತ್ತೆ ಬರ್ತಾ ಇಲ್ಲ ಅಲ್ವಾ? ಈಗ ನಾನು ಇವ್ರನ್ನ ಒಪ್ಪಿಸ್ತೀನಿ, ಅವ್ರು ಕರೆ ಮಾಡಿ.
ಇಲ್ಲ ಸರ್, ಬೇಡ ಅಂತ ಹೇಳಿದಾರೆ, ಮಾಡಲ್ಲ ಸರ್.
ಹಾ,
ಅವ್ರು ಮಾತಾಡೋದು ಮಾತಾಡೋಕ್ಕಾಗಲ್ಲ ಅಂತ ಹೇಳೋರು.
ಮತ್ತೆ ಅದೇಂಗ್ ನಮ್ಮ ಮೇಲ್ಪಟ್ಟ ಅಧಿಕಾರಿಗಳು ಅಂತೀರಿ ಅವ್ರನ್ನ?
ಹೆಂಗೆ ಅಂದ್ರೆ ಅವ್ರಿಗೆ ಮಾತಾಡೋಗಿದಾರಲ್ಲ ಸರ್, ಅಷ್ಟೇ ಅಲ್ವಾ?
ರೇ ಈಗ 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 ಸಮಸ್ಯೆ ಕಣ್ರಿ, ಕತ್ತಕ್ ಬಂದಿದೆ, ಈಗ ಇಲ್ಲಿಗೆ ಬಂದಿದೆ.
ಅದು ಇಲ್ಲ ಸರ್,
ಕರೆ ಮಾಡ್ಕೊಡಿ, ನಾ ಮಾತಾಡ್ತೀನಿ. ಸುಮ್ಮನೆ ಮಾತಾಡ್ಬಾರ್ದು ನೀವು.
ಹೇಳಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಜಿಲ್ಲಾ
ಇದಕ್ಕೆಲ್ಲ ಮುಖ್ಯ ಕಾರಣ ಇದೆ, ಒಗ್ಗಟ್ಟಿನ ಕೊರತೆನೇ
ಹೌದು ಸರ್.
ಸಮಿತಿಯಿಂದ ಬಂದು ಕೇಳ್ತಾ ಇದ್ದಾರೆ, ಒಂದ್ ಮಾತಾಡಿ ಅಂತ ಹೇಳಿ.
ಇದಕ್ಕೆಲ್ಲ. ಮಾತಾಡ್ ನಾವು ಮಾತಾಡ್ತೀವಿ, ಆ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ನಾವು ನೋಡ್ತೀವಿ.
ಇಲ್ಲ ಸರ್, ಅವ್ರು ಬರಕ್ ರೆಡಿ ಇಲ್ಲ ಸರ್. ಅವರು ಬರಕ್ ಅವ್ರು ಮಾತಾಡೋಕ್ ರೆಡಿ ಇಲ್ಲ. ಯಾಕೆಂದ್ರೆ ಆಲ್ರೆಡಿ ಎರಡ್ ಸರಿ ಮೂರ್ ಸರಿ ಮಾತಾಡಿದ್ದಾರೆ, ಮಾತಾಡ್ ಹೋಗಿದ್ದಾರೆ ಸರ್ ಅವರು.
ಆರಕ್ಷಕರು ನೀವು ಗಮನಿಸ್ಬೇಕು,
ಇನ್ಮೇಲೆ ತಿರ್ಗಾ ತಿರ್ಗಾ ಅದನ್ನೇ ಮಾತಾಡೋಕ್ ರೆಡಿ ಇಲ್ಲ ಸರ್.
ನೀವು ಅದನ್ನ ಮಾತಾಡ್ಬೇಕನ್ರಿ.
ಸರ್ ಮಾತಾಡಿದೀವಲ್ಲ ಆಲ್ರೆಡಿ, ಎಷ್ಟ್ ಸರಿ ಮಾತಾಡಿದ್ನೆ ಇಲ್ಲ ಸರ್.
ರೇ, ಒಬ್ರಿಬ್ರು ವ್ಯವಹಾರ ಅಲ್ಲ ಇದು, ಸಾರ್ವಜನಿಕರ ಜೀವನದಲ್ಲಿ ಆಟ ಆಡ್ಬಾರ್ದು. ಮಾತಾಡ್ಕೊಡಿ, ನಾವು ಮಾತಾಡ್ತೀವಿ. ಮಾತಾಡಿ ಮುಂದಕ್ಕೆ ಏನ್ ಮಾಡ್ಬೇಕಾದ್ ಮಾಡ್ತೀವಿ, ಮಾತಾಡ್ತೀವಿ ಕೊಡಿ.
ಮಾತಾಡ ಫೋನ್ ಮಾಡ್ತಾರೆ. ಇಲ್ಲ, ಅವ್ರು ಆಲ್ರೆಡಿ ಸ್ಪಂದಿಸಿದ್ದಾರೆ. ಮಾತಾಡಿಲ್ಲ ಅಂದ್ರೆ ನಾವು ಒಪ್ಕೊಬೋದು. ಎರಡು ಮೂರು ಸರಿ ಮಾತಾಡಿದೀವಿ ಸರ್, ಎಷ್ಟು ಸರಿ ಮಾತಾಡೋದು ಹೇಳಿ ಅವ್ರಿಗೂ.
ನೋಡ್ರಿ, ನಿಮ್ಮ ನಿಮ್ಮ ಅವರ ನಿಮ್ಮ ವ್ಯವಹಾರ ನಮಗ್ ಗೊತ್ತಿಲ್ಲ, ನಾವು ಬಂದಿದೀವಿ.
ಹಾ ಕೇಳ್ತಾ ಇದ್ದಾರೆ
ಇಲ್ಲಿ ಬಗೆಹರಿದಿರೋದು ಈ ಭೂಮಿ ಮೇಲೆ ಯಾವ್ದಿದೆ ಆರಕ್ಷಕರೇ? ಸರ್, ಈ ಭೂಮಿ ಮೇಲೆ ಯಾವ್ದಿದೆ ಬಗೆಹರಿದೆ ಇರೋದು? ಯಾವ್ದಿದೆ ಸರ್? ಒಂದು ಉಳ್ಕಡ್ಡಿನೂ ಇಲ್ಲ ಬಗೆಹರಿದಿರತಕ್ಕಂಥದ್ದು.
ಸರ್, ಅದು ನಿಜ ಸರ್.
ಈ ಈ ಪವಿತ್ರವಾದಂಥ ಪುಣ್ಯ ಭೂಮಿ ಮೇಲೆ ಯಾವುದೂ ಇಲ್ಲ.
ಅಣ್ಣ ಒಂದ್ ನಿಮಿಷ ಅವ್ರು ಮಾತಾಡ ಮಾತು ಇಲ್ಲ, ಅವ್ರು ಮಾತಾಡಕ್ ಮುಂಚೆ ಅವ್ರು ಏನ್ ಹೇಳ್ತಾ ಇದಾರೆ ಅಂತ ನಾ ಹೇಳ್ತೀನಿ.
ಇರಿ ಇರಿ, ನೋಡ್ಕೊಳ್ಳೋಣ ಆಮೇಲೆ.
ಅದು ನಮ್ ಪೇಜ್ ಯಾವ್ದಿದೆ?
ಏನಂತಂದ್ರೆ ನಿಮಿಷ ಇಲ್ಲಿ ಕೇಳಿಸ್ಕೊಳ್ಳಿ.
ಇದೆ ನಮ್ದು. ಹಾ, ಹೇಳಿ ಹೇಳಿ, ನೀವು ಹೇಳಿ.
ಅವ್ರು ಹೇಳ್ತಾ ಇರೋದು ಏನಂತಂದ್ರೆ ಮೂಲ ಕಾರಣನೇ ನಮ್ಗೆ ಪೆಟ್ರೋಲ್.
ಹ್ಮ್,
ಹ್ಮ್
ಹೌದು,
ನಾವು ಪೆಟ್ರೋಲ್ ಹಾಕ್ಸ್ಕೊಂಡೆ ಗಾಡಿ ಓಡಿಸ್ಬೇಕಾಗಿರೋದು.
ನಿಜ.
ಅದನ್ ಬಿಟ್ಟು ಅವ್ರು ಮಿಕ್ಕಿದೆಲ್ಲ ಒಪ್ಕೊಂಡಿದ್ದಾರೆ, ಸರಿನಾ? ನಮ್ಗೆ ಇನ್ಸೆಂಟಿವ್ ಬೇಕಾಗಿರೋದೇ ಮೇನು, ಸರಿನಾ? ಅದ್ ಕೊಟ್ರೇನೆ ನಮ್ಗೆ ಇವತ್ತು ಹಾಲಿನ ರೇಟ್ ಎಷ್ಟಿದೆ, ದಿನಸಿ ರೇಟ್ ಎಷ್ಟಿದೆ, ಐದು ವರ್ಷದ ಎಷ್ಟಿದೆ, ದಿನ ದಿನ ಕಡಿಮೆ ಮಾಡ್ತಾ ಇದಾರೆ ಬಿಟ್ರೆ ಜಾಸ್ತಿ ಮಾಡ್ತಾ ಇಲ್ಲ. ಹತ್ತು ರೂಪಾಯಿ ಇದ್ದಿದ್ದು ಪೆಟ್ರೋಲು ಏಳು ರೂಪಾಯಿ ಮಾಡಿದ್ರು ಸರ್ ನಮ್ಗೆ ಕೊಡ್ತಿದ್ದು.
ಕಿಲೋಮೀಟರ್ಗೆ ಹತ್ತು ರೂಪಾಯಿ ಕೊಡ್ತಾ ಇದ್ರು, ಅದಾದ್ಮೇಲೆ ಏಳು ರೂಪಾಯಿ ಮಾಡಿದ್ರು, ಅದಾದ್ಮೇಲೆ ಐದು ರೂಪಾಯಿ ಮಾಡಿದ್ರು. ಕಮ್ಮಿ ಮಾಡ್ಕೊಂಡೇ ಬರ್ತಾ ಇದಾರೆ ಬಿಟ್ರೆ ಜಾಸ್ತಿ ಮಾಡ್ತಾ ಇಲ್ಲ ಸರ್.
ಅಂದ್ರೆ ಇವರು ಕೇಂದ್ರ ಸರ್ಕಾರದ ಮೇಲೆ ಯುದ್ಧ ಮಾಡ್ತಾ ಇರೋದು ಹೆಂಗೆ ಅಂತೀರಾ?
ಹೌದು ಸರ್.
ಅವ್ರು ಏರ್ಸ್ಕೊಂಡು ಹೋಗ್ತಾ ಇದ್ರೆ ನಾವ್ ಇಳಿಸ್ಕೊಂಡು ಹೋಗ್ತೀವಿ. ಇವರಿಂದ ಒಂದ್ ಹತ್ತು ಜನಕ್ಕೆ ಒಳ್ಳೇದಾಗ್ಲಿ ಅಂತ. ನಿಮ್ ಮನೆಗಳು ಹಾಳಾದ್ರೂ ಪರವಾಗಿಲ್ಲ, ಇವ್ರ ಮನೆ ದೀಪ ನೀವು ಹಚ್ಬೇಕು.
ಇವ್ರ ಮನೆ ಉದ್ಧಾರ ಆಗ್ಲಿ ಅಂತ, ಅವ್ರ ಮನೆ ಉದ್ಧಾರ ಆಗ್ಲಿ ಅಂತ.
ನಿಮ್ ಮನೆಗಳ ದೀಪ ಎಲ್ಲ ಹಾರೋಗ್ಲಿ, ಇವ್ರ ಮನೆ ದೀಪ ಹಚ್ಬೇಕು.
ಅದು ಇನ್ನೊಂದು ಸರ್, ಕಸ್ಟಮರ್ ಹತ್ರ ಇವ್ರು ಇಸ್ಕೊಳ್ಳೋದು ಎರಡು ಕಿಲೋಮೀಟರ್ ಇತ್ತು ಅನ್ಕೊಳ್ಳಿ, ನನ್ನ ಹತ್ರ ಪ್ರೂಫ್ ಇದೆ, ನಲ್ವತ್ತೈದು ರೂಪಾಯಿ ತೋರಿಸ್ತಾರೆ ಕಸ್ಟಮರ್ಗೆ.
ಹ್ಮ್ ಹ್ಮ್
ನಮಗೆ ಕೊಡೋದು ಬರೀ ಇಪ್ಪತ್ತು ರೂಪಾಯಿ, ಅದು ನಾಲ್ಕು ಕಿಲೋಮೀಟರ್ ಗಂಟೆ ಇಪ್ಪತ್ತು ರೂಪಾಯಿ ಸರ್.
ಹ್ಮ್
ನಾಲ್ಕು ಕಿಲೋಮೀಟರ್ ಅಲ್ಲಿಂದ ಮತ್ತೆ ರಿಟರ್ನ್ ಬರೋಷ್ಟ್ರೊಳಗಡೆ ಅಲ್ಲಿಂದ ಆರ್ಡರ್ ಬೀಳುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ, ಮತ್ತೆ ರೆಸ್ಟೋರೆಂಟ್ ಹತ್ರನೇ ಬರಬೇಕು. ರಿಟರ್ನ್ ಬರೋಷ್ಟ್ರೊಳಗಡೆ ಮತ್ತೆ ಎಂಟು ಕಿಲೋಮೀಟರ್ ಆಗುತ್ತೆ, ನಾಲ್ಕು ನಾಲ್ಕು ಎಂಟು ಕಿಲೋಮೀಟರ್. ಇಪ್ಪತ್ತು ರೂಪಾಯಿಗೆ ಎಂಟು ಕಿಲೋಮೀಟರ್ ಯಾವ ತರ ನ್ಯಾಯ ಹೇಳಿ ಸರ್? ನಮಗ್ ಬೇಕಾಗಿರೋ ಸರ್ ಅಲ್ಲ, ಈಗ ರಿಟರ್ನ್ ಸರ್
ಇಂಟೇಲ್ರಿ ಆರು ಕಿಲೋಮೀಟರ್ವರೆಗೂ ಇಪ್ಪತ್ತು ರೂಪಾಯಿ. ಆರು ಕಿಲೋಮೀಟರ್ ವರ್ಗೂ ಇಪ್ಪತ್ತು ರೂಪಾಯಿ. ಆರು ಕಿಲೋಮೀಟರ್ ಮೇಲೆ ಆರು ಕಿಲೋಮೀಟರ್ ವರ್ಗೂ ಇಪ್ಪತ್ತು ರೂಪಾಯಿ. ಆರು ಕಿಲೋಮೀಟರ್ ಮೇಲೆ ಕಿಲೋಮೀಟರ್ ಹತ್ತು ರೂಪಾಯಿ. ಈಗ ಆರು ಕಿಲೋಮೀಟರ್ ಹೋಗೋದು, ತಿರ್ಗಾ ಅಲ್ಲಿಂದ ಬರೋದು ಹನ್ನೆರಡು ಕಿಲೋಮೀಟರ್ ಆಯ್ತು.
ಹ್ಮ್
ಹನ್ನೆರಡು ಕಿಲೋಮೀಟರ್ ಎಲ್ಲ ಆದ್ರೆ ಅಲ್ಲಿಗೆ ಏನು ವರ್ತೆ ಸಿಗಲ್ಲ ಸರ್. ಆಮೇಲೆ ಕೆಲವೊಂದು
ಮೈಲೇಜ್ ಕೊಡ ಗಾಡಿ ನಮ್ ವೇಸ್ಟ್ ಸರ್, ಮೈಲೇಜ್ ಕೊಡ ಗಾಡಿನೂ ಕೊಡಲ್ಲ.
ಕೊಡಿ, ಏನ್ ಮಾಡ್ತಾ ಇದ್ರಿ ನೀವು? ಅಲ್ಲೇ ಮಾತಾಡೋದೇನಿಲ್ಲ ಇಲ್ಲಿ. ನಾವು ಒಳಗ್ ಬಂದ್ವಾ, ಅಲ್ಲೇನು ಮುಚ್ಚುಕ್ ಮರಿ ಏನಿಲ್ಲ, ಏನಿದು ಓಪನ್ ಓಪನ್
ಮೈಸೂರು ಮೈಸೂರು ಸಿಟಿಗೆ ಅಂತ ಆರ್ಡರ್ ತಗೊಂಡಿದ್ದಾರೆ.
ಅವ್ರು ಹೇಳ್ತಿದಾರಣ್ಣ, ಅವರು ಇದಕ್ ಅವರು ಇದಕ್ಕೆಲ್ಲ ಒಪ್ಕೊಂಡಿದ್ವಿ, ಒಪ್ಕೊಂಡಿದ್ರು ಅವ್ರು ನಾವ್ ಮಾಡ್ಕೊಡ್ಲಿಲ್ಲ ಅಂತ ಹೇಳ್ತಾ ಇದಾರೆ. ಇದೊಂದು ಮೂಲ ಕಾರಣಕ್ಕೆ ಅವ್ರು ಯಾವ್ದೇ ಕಾರಣಕ್ಕೂ ಒಪ್ಕೊಂಡಿಲ್ಲ ಅಣ್ಣ. ಪ್ರತಿಯೊಬ್ಬರ ಹತ್ರ ರೆಕಾರ್ಡಿಂಗ್ ಇದೆ ನಮ್ಮ ಹತ್ರ, ಅವ್ರು ಏನ್ ಒಪ್ಕೊಂಡಿದ್ರು, ಯಾವ ಯಾವ ಪಾಯಿಂಟ್ಸ್ ಒಪ್ಕೊಂಡಿದ್ರು. ನಾವು ಅದೋಣ ಒಂದ್ ಬಾಟಲ್ಲಿ ಒಂದ್ ಹತ್ತು ತೂತಿದ್ರೆ ಹತ್ತು ತೂತಲ್ಲೂ ನೀರ್ ಹೋಯ್ತೈತೆ. ನಮ್ ದೊಡ್ಡ ತೂತಲ್ಲಿ ನಮ್ ಮೇನು ನೀರ್ ಜಾಸ್ತಿ ಹೋಯ್ತಾ ಇರೋದು ಸರಿನಾ? ಹತ್ತು ತೂತ್ನ ಮುಚ್ಚಾಕ್ಬಿಟ್ಟು ದೊಡ್ಡ ತೂತಲ್ಲಿ ನೀರ್ ಹೋಯ್ತಾರೇಗೆ ಬಿಟ್ಬಿಟ್ರೆ ನಮ್ಗೇನು ಪ್ರಯತ್ನ ಇಲ್ಲ ಅಣ್ಣ.
ಸ್ಟಾರ್ಟಿಂಗು ಜಾಯಿನ್ ಆಗೋರ್ಗು ಒಳ್ಳೆ ಅತ್ಯಾಕರ್ಷಕ ಎಲ್ಲ ಇನ್ಸೆಂಟಿವ್ ಪ್ರೋತ್ಸಾಹ ಎಲ್ಲ ಕೊಡ್ತಾರೆ ಸರ್.
ಇಲ್ಲಿ ನೋಡೋಣ ಅಣ್ಣ, ಇಲ್ಲಿ ಪ್ರೂಫ್ ನೋಡಿ ಅಣ್ಣ, ಇಲ್ಲಿ ನೋಡಿ,
ಎಲ್ಲ ಬಂದು ಸೇರ್ಕೊಂಡ್ಮೇಲೆ
ಆಮೇಲೆ ನೋಡೋಣ, ಆಮೇಲೆ ನೋಡೋಣ, ನಾವೆಲ್ಲ ಪ್ರತ್ಯೇಕವಾಗಿದ್ದಾಗ ನೋಡೋಣ.
ಐವತ್ತು ಅಣ್ಣ
ಈಗ ಈ ಯುದ್ಧಕ್ಕೆ ನಿಂತೀವಿ, ಮಾತಿನ ಯುದ್ಧ ಇದು, ಬರವಣಿಗೆ ಯುದ್ಧ.
ಫೋನ್ ಮಾಡಿ ಸರ್, ಫೋನ್ ಮಾಡಿ, ಫೋನ್ ಮಾಡಿ ಅವ್ರಿಗೆ.
ಇಲ್ಲ, ಅವ್ರು ಮಾತಾಡೋಕೆ ರೆಡಿ ಇಲ್ಲ ಸರ್. ಆಲೇ ಮಾತಾಡಿದ್ದಾರೆ, ಮೂರ್ ಮೂರ್ ಸರಿ ಮೇಲೆ ಮಾತಾಡೋರು ಅವ್ರು ಮಾತಾಡೋದು
ಹೇಳಿ ಒಂದ್ ನಿಮಿಷ ಅವ್ರು ಹೇಳ್ಬಿಡ್ತಾ ಇದ್ದಾರೆ, ಹೇಳಿ ಸರ್.
ಮಾತಾಡ್ಬಿಡ್ಲಿ ಅವ್ರು.
ಇಲ್ಲ ಸರ್. ಇದಕ್ಕೆ ಮುಂಚೆ ಮೂರ್ ಸರಿ ಮೇಲೆ ಮಾತಾಡೋರೆ, ಲೀಗಲ್ ಟೀಮ್ ಅವ್ರು ಮಾತಾಡೋಗಿದ್ದಾರೆ, ಇನ್ನೂ ಅವ್ರು ಮಾತಾಡೋಕೆ ರೆಡಿ ಇಲ್ಲ
ಏ ಫೋನ್ ಮಾಡ್ಕೊಡ್ರಿ, ನಮ್ಮ ಮೊಬೈಲ್ ಕೊಡಪ್ಪ ಇಲ್ಲಿ, ನಂದು ಫೋನ್ ನಂಬರ್ ಕೊಡ ಇಲ್ಲಿ.
ಫೋನ್ ನಂಬರ್ ಆದ್ರೂ ಕೊಡಿ, ಆಯ್ತು.
ಯಾಕೆ ಮಾತಾಡಕ್ಕಾಗಲ್ಲ?
ಸರ್. ಅವ್ರು ಮಾತಾಡೋಕೆ ರೆಡಿ ಇಲ್ಲ ಸರ್.
ಇವ್ರು ಆತ್ಮಹತ್ಯೆ ಮಾಡ್ಕೋತಾರೆ, ಇವೆಲ್ಲ ಆತ್ಮಹತ್ಯೆ ಮಾಡ್ಕೋತಾರೆ ಕಣೆ ಇವ್ರು.
ಅದಕ್ಕೆ ತಾನೇ ಸರ್ ಮಾತಾಡಿರೋದು.
ಒಂದ್ ನಿಮಿಷ ಸರ್, ಆ ಬೋರ್ಡ್ ನೋಡಿ.
ಅದೇನ ಹೊಣೆ ಅವನು ಹೇಳಗಟ್ಟ
ಇದಕ್ಕೆ ಮುಂಚೆ ಮಾತಾಡಿದೀವಲ್ಲ ಆಲ್ರೆಡಿ
ಸರ್, ಮಾತಾಡಿರೋದಕ್ಕೆ ಪರಿಹಾರ ಸಿಕ್ಕಿಲ್ವಲ್ಲ ಸರ್.
ಕೇಳ್ರಿ. ಕೆ ಆರ್ ಎಸ್ ಪಕ್ಷದ ಮೈಸೂರು ಜಿಲ್ಲಾ ಉಪಾಧ್ಯಕ್ಷರು ಬಂದಿದ್ದಾರೆ ಅಂತ ಹೇಳಿ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ರಾಜ್ಯಾಧ್ಯಕ್ಷ ಬಂದಿದ್ದಾರೆ ಅಂತ ಹೇಳಿ.
ಸರ್ ಇವಾಗ ಇಷ್ಟೊತ್ತವರೆಗೂ ಇದ್ರು ಸರ್.
ಏ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ರೇನ್ರಿ ನೀವು? ನಮ್ ಶಾಂತಿನ ಕೆದರ್ ಕೆರಳಿಸ್ಬೇಡಿ. ಗೃಹ ಸಚಿವರನ್ನ ಕರೆಸ್ಬಿಡ್ತೀವಿ ಇಲ್ಲಿಗೆ.
ಸರ್. ಇದಕ್ಕೆ ಮುಂಚೆ ಮಾತಾಡಿದ್ದೀವಿ ಸರ್.
ನಮ್ಗೆ ಅದ್ ಬೇಕಾಗಿಲ್ಲ, ಹಳೇದ್ ಬೇಕಾಗಿಲ್ಲ, ನಮ್ಗೆ ಹಳೇದ್ ಬೇಕಾಗಿಲ್ಲ, ಪುರಾಣ ಬೇಕಾಗಿಲ್ಲ. ನಾವು ಕತೆ ಪುರಾಣ ಕೇಳ್ತಾ ಇದ್ವೇನ್ರಿ ನಿಮ್ದೇನಾದ್ರು? ಏನಿದ್ರು ಈಗ ಅಲ್ಲೇ ಬಹುಮಾನ ಅಲ್ಲೇ ಡ್ರಾ. ಇದಕ್ಕೆ ಉತ್ತರ ಕೊಡಿ. ಮಾತಾಡಲ್ಲ ಅಂದ್ರೆ ಯಾವ ಮ್ಯಾನೇಜರ್ ಅವನು? ಗೌರವ ಕೊಡ್ತಾ ಇದ್ದು ಗೌರವ ಉಳಿಸಬೇಕು.
ತರ್ತಿ ಮಾತು ಕೇಳಿ
ನಾಲ್ಕು ದಿನ ಆಯ್ತು ಸರ್ ಹಿಂಗೆ ಇದ್ರ ಮುಂದ್ಗಡೆ ಬರ್ತಾ ಇದ್ ನಾವು.
ಹಾ ಅಲ್ಲ, ಮಾತಿನ ಮೂಲಕ ಒಳ್ಳೆ ರೀತಿ ಒಳ್ಳೆ ರೀತಿ ಗೌರವ ಕೊಡ್ತಾ ಇದೀವಿ, ಮಾಲಾರ್ಪಣೆ ಮಾಡ್ತಾ ಇದೀವಿ, ಮಾಲಾರ್ಪಣೆ ಮಾಡಿಸ್ಕೊಳ್ಳಿ, ಮಂಗಳಾರತಿ ಮಾಡಿಸ್ಕೊಳಕ್ ಹೋಗ್ಬೇಡಿ.
ಕೇಳಿದಾಗೆಲ್ಲ ಹೆಡ್ ಅವ್ರನ್ನ ಕರೆಸ್ತೀವಿ ಅನ್ನೋದು, ಹೆಡ್ ಅವ್ರಿಗೆಲ್ಲ ಏನು ಬರಲ್ಲ ಸರ್, ಎಲ್ಲ ಕಮಿಟಿ ಅವರೇ ಬರೋದು.
ಹಾ, ನೀವು ಬೇರೆ ಯಾರ್ಯಾರ ಹತ್ರ ಹೆಂಗ್ ಹೆಂಗ್ ಆಟ ಆಡಿದ್ರೋ ಗೊತ್ತಿಲ್ಲ, ನಮ್ಮ ಹತ್ರ ಅವೆಲ್ಲ ನಡೆಯಲ್ಲ, ಇವ್ರದ್ದು ನಡೆಯಲ್ಲ, ನಿಮ್ದು ನಡೆಯಲ್ಲ. ಕಡ್ಡಿ ಎಟ್ ತುಕ್ಕಡ ಹಾಕ್ಬೇಕು.
ಈಗ ಉಪಾಧ್ಯಕ್ಷರೇ, ನಾನು ಎರಡು ದಿನದ ಮಾಹಿತಿ ಕೊಡ್ತೀನಿ ನೋಡಿ. ಎರಡು ದಿನ ನಡೆದಿರೋದು ನಾವು ಸ್ಟ್ರೈಕ್ ಸ್ಟಾರ್ಟ್ ಆದ್ಮೇಲೆ
ಆಮೇಲೆ ಮಾತಾಡೋದು ಇದು ಅವೆಲ್ಲ ಒಂದೊಂದು ಎಪಿಸೋಡ್ ಆಗ್ಬೇಕು, ಮಂಗ್ ಮಂಗಳಾರತಿ ಆಗ್ಬೇಕು.
ಆಗ್ಬೇಕು ಆಗ್ಬೇಕು.
ಇದಕ್ಕೆಲ್ಲ ಮೂಲ ಕಾರಣ ಏನು? ನಿಮ್ಮೆಲ್ಲರ ಒಗ್ಗಟ್ಟಿನ ಕೊರತೆ.
ಹೌದು.
ಪ್ರಾಮಾಣಿಕರ ಹುಡುಕ್ತಾ ಇಲ್ಲ ನೀವು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಪ್ರಾಮಾಣಿಕರು ಯಾರು, ಮನೆಯಾಳ್ರು ಯಾರು, ದೇಶದ್ರೋಹಿಗಳ್ಯಾರು, ದಕ್ಷ ಅಧಿಕಾರಿಗಳ್ಯಾರು, ಭ್ರಷ್ಟ ಅಧಿಕಾರಿಗಳ್ಯಾರು ಅಂತ ಉಪಾಧ್ಯಾಯ ಆಗ್ತಾ ಇರ್ಬೇಕು ನೀವು. ಇದೇ ಮೂಲ ಕಾರಣ. ಇವತ್ತು ನಾನು ಸ್ಟುಡಿಯೋ ಬಾಕ್ಲಾಕ ಬಂದಿದ್ದೀನಿ, ನನ್ ನನ್ ನನ್ನ ಜೀವನಕ್ಕೆ ಬಂದಿಲ್ಲ. ಹತ್ತಾರು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ನನ್ನ ಸ್ಟುಡಿಯೋ ಬಾಕ್ಲಾಕ ಬಂದು ಏನಕ್ಕೆ ಬಂದಿದ್ದೀನಿ? ಯಾರನ್ನ ಗುರ್ತಿಸ್ಬೇಕು ನೀವು? ಕುಕ್ಕರು ನಿಕ್ಕರು ಬಾಟ್ಲು ಬಾಡು ಮನೆ ಹಾಳಾಗೋರ್ಗೆ ಹಾಕ್ತಿದ್ರಿ ಓಟ್ನ. ಪ್ರಾಮಾಣಿಕರಿಗೆ ಹಾಕ್ರಿ, ಕೈ ಮುಖ ಬರೋರ್ಗೆ ಓಟ್ ಹಾಕ್ರಿ. ಎದಪಟ್ಟ ಮಾಡೋ ಮಗನ ಅಂತ ಕೇಳಿ. ಅದು ಬಿಟ್ಬಿಟ್ಟು ಆರ ತುರಾಯಿ, ಹಾಲ್ ಅಭಿಷೇಕ, ತುಪ್ಪದ ಅಭಿಷೇಕ ತಿಥಿ ಮಾಡ್ತಾ ಇದಾರೆ ನೀವು. ಅದಕ್ಕೆ ಇವತ್ತು ಈ ಸಮಸ್ಯೆ. ಯಾರು ಕಾರ್ಪೊರೇಟರ್ ಯಾರು ಇಲ್ಲಿಗೆ? ಎಮ್ ಎಲ್ ಎ ಯಾರು? ಏನ್ ಮೂಸ್ತಾವ್ರ? ಏ ಗೆಡ್ಡೆ ಗೆಣಸ್ ಕೇಳ್ತಾವ್ರ? ಉಗಿಬೇಕಣ್ರಿ, ಮಂಗಳಾರತಿ ಎತ್ತಬೇಕು. ನಮ್ ಸೇವೆ ಮಾಡಕ್ ಬಂದಿರೋರು ನಮ್ ಸೇವೆಗಾರ, ನಮ್ ಸೇವಕರವ್ರು. ನೀವು ಅವ್ರನ್ನೆಲ್ಲ ಕುಣ್ಸ್ಕೊಂಡಿದ್ದೀರಿ. ಅದು ಪರಿಸ್ಥಿತಿ ಹಿಂಗಾಗಿದೆ. ನೋಡೋಣ, ಎಲ್ಲಕ್ಕೂ ಒಂದು ಅಂತ್ಯ ಅಂತ ಇರ್ತದೆ, ಎಲ್ಲಕ್ಕೂ ಒಂದು ಪ್ರಾರಂಭ ಅಂತ ಇರ್ತದೆ. ಏ ಬನ್ರಿ, ಯಾರು ಈಚೆ ಬನ್ರಿ ಇಲ್ಲಿ. ಏ ಬನ್ರಪ್ಪ ಇಲ್ಲಿ, ನಾವ್ ಒಳಕ್ ಬರಲ್ಲ ಅಂತ ಹೇಳ್ದಾಗ್ಲೇ ಗೊತ್ತಾಗ್ಲಿಲ್ಲ ನಿಮ್ಗೆ. ಬನ್ನಿ ಈಚೆ ಮಾತಾಡಿ. ಏನಿದೆ ಫೋನ್ ಫೋನ್ ಕೊಡಿ, ಮಾತಾಡ್ತೀವಿ ನಾವು.
ಅಧ್ಯಕ್ಷರೇ ಮಾತಾಡಿದ್ದೀನಿ, ಅವರೇ ಆದ್ರೆ ಬರ್ತಾರಂತಿಲ್ಲ, ಫೋನಲ್ಲಿ ನಿಮ್ಮ ಹತ್ರ ಮಾತಾಡ್ತಾರಂತೀರಿ.
ನಾನ್ ಫೋನ್
ಇವಾಗ ಮಾತಾಡ್ತೀವಿ, ಕಂಪ್ನಿಗೆ ಮಾತಾಡ್ತೀನಿ ಒಂದ್ಸತಿ ಅಂದ್ರೆ, ಯಾಕಂದ್ರೆ ಅವರು ನನ್ನ ಕೈಲಿ ಏನಿಲ್ಲ.
ನೀವ್ ನೀವ ನೀವ್ಯಾರು? ಇವ್ರು ಯಾರು?
ಇವರು ಇನ್ನು ಇಲ್ಲಿ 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 ಆರಕ್ಷಕರು ಅವರು.
ಇಲ್ಲಿ ನಮ್ಗೆ ಆರಕ್ಷಕರು ಅಲ್ವಾ? ಇದಕ್ಕೆ ಆರಕ್ಷಕರೇ ಒಂದ್ ಟೈಮ್ ಒಂದ್ ಐದು ನಿಮಿಷ ನೇರವಾಗಿ ಮಾತಾಡ.
ಈಗ ನೀವು ಬಂದಿದ್ದೀರಾ ಅಂತ ಅಧ್ಯಕ್ಷರೇ ನಾನು ಅವ್ರಿಗೆ ಮಾತಾಡಿದ್ದೀನಿ, ಎಲ್ಲ ಬಂದವ್ರೆ ನೀವು ಬರಬೇಕು ಅಂತ ಕೇಳಿದ್ದೀನಿ.
ನಾವು
ಸರ್ ಇಲ್ಲ ಸರ್, ಕಂಪ್ನಿಗೆ ಒಂದು ಫೋನ್ ಮಾಡ್ಬಿಟ್ಟು ನಾನು ಫೋನಲ್ಲಾರು ಮಾತಾಡ್ತೀನಿ ಸರ್ ಅಂತ ಹೇಳೋರೆ.
ಬರ್ತಾವ್ರ?
ಐದು ನಿಮಿಷ ಮಾಡ್ತೀನಿ ರೀ,
ಆ ಐದ್ ನಿಮಿಷ ಇಲ್ಲ ಅಂದ್ರೆ ಒಂದ್ ನಿಮಿಷ ಜಾಸ್ತಿ ಆಗ್ಲಿ.
ಹ್ಮ್ ನಿಮ್ಗೋಸ್ಕರನೇ ತಾನೇ ನಾನೇ ಮಾತಾಡಿದ್ದು, ಅವರೆಲ್ಲ ನಮ್ಮ ಹುಡುಗರಲ್ವಾ?
ಆಯ್ತು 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 ಆಯ್ತು. ನಿಮ್ ಯೂನಿಫಾರ್ಮ್ ಇದಿದೆ ಅಂದ್ರೆ ನಾನು ಕುಚ್ಕೊಂಡ್ ಕಂಡೆ ನಾನು. ನಾವೇನ್ ಮಾಡೋ?
ಬಂದಾಗ ಚೆನ್ನಾಗಿ ಮಾತಾಡಿಸ್ತೀರಾ, ಆಮೇಲೆ ಹಿಂಗೆ ಅಂತೀರಾ.
ಅಲ್ಲ ಅಲ್ಲ ಅಲ್ಲ, ನಾವ ನಾ ಅಂದ್ರ ನಮ್ಗೆ ಆ ಒಂದು ಆ ಸಂದರ್ಭದಲ್ಲಿ
ಅಧ್ಯಕ್ಷರೇ ನೀವು ಬಂದಿದ್ದೀರಾ ಅಂದ್ಮೇಲೆ ನಾನು ಅವ್ರಿಗೆ ಹೇಳಿದ್ದೀನಿ, ಬಂದವರೇ ಬಂದು ಮಾತಾಡಿ, ಫೋನಲ್ಲಾರು ಮಾತಾಡಿ ಅಂತ.
ಹ್ಮ್
ಸರ್ ಕಂಪ್ನಿಗೆ ಒಂದ್ಸತ್ ಮಾತಾಡ್ತೀನಿ ಅಂದವ್ರೆ. ಸರ್ ನನ್ನ ಕೈಲಿ ಏನಿಲ್ಲ, ಕಂಪ್ನಿ ಕೈಲಿ ಮಾತಾಡ್ತೀನಿ ಅಂದವ್ರೆ.
ಮಾತಾಡ್ಲಿ ಮಾತಾಡ್ಲಿ ಮಾತಾಡ್ಲಿ.
ಮಾತಾಡಿ ಬಿಡಿ ಅಧ್ಯಕ್ಷರೇ, ನಿಮ್ಗೋಸ್ಕರ ನಾವ್ ಇಲ್ಲಿದ್ದೀವಿ.
ಆಯ್ತು, ಕಾಲಾವಕಾಶ ಕೊಡ್ತೀವಿ ನಾವು.
ಈಗ ಅವ್ರ ಸಮಸ್ಯೆ ಅದು ಕೇಳ್ತಾರೆ ಸರ್.
ಈಗ ಬೆಳ್ ಕೇಳೋದ್ ಬೇಡ, ಒಂದ್ ಕಡೆ ಪ್ರತ್ಯೇಕ ಹೋಗೋ ಕೂತ್ಕೊಂಡು ಮಾತಾಡೋಣ. ಗೊಜ್ಜು ಬಿಜಿ ಗೊಜ್ಜು ಬಿಜಿ ಗೊಜ್ಜು ಬಿಜಿ ಗೊಜ್ಜು ಬಿಜಿ ಮಾಡ್ಕೊಳ್ಳೋದು ಬೇಡ. ನೋಡಿದವರು ವೀಡಿಯೋನ ಮುಂಡೆ ಮಕ್ಳು ವೀಡಿಯೋನೇ ತೆಗ್ದಾಕ್ ಬಂದಿಲ್ಲ, ಇವ್ರೇನು ಹೋರಾಟ ಮಾಡಿದ್ರು ಅಂತಾರ. ಇರ್ಲಿ ಇರ್ಲಿ ಇರ್ಲಿ, ಅವೆಲ್ಲ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಳಿ. ಆರಕ್ಷಕರು ನಮಗೆ ಅಂತ ರಕ್ಷಣೆ ಮಾಡಕ್ ಬಂದಿಲ್ಲ. ಮೇಡಮ್ ಬನ್ನಿ, ಕೂತ್ಕೊಳ್ಳಿ ಬನ್ನಿ ಮೇಡಮ್ ಇಲ್ಲಿ.
ಬೌನ್ಸರ್ಗಳಿಬ್ರು ಬೌನ್ಸರ್ಗಳು
ಯಾರು ಬೌನ್ಸರ್ಗಳು?
ಬೌನ್ಸರ್ಗಳು ಇಬ್ರು ಇದ್ದಾರೆ.
ಪಾಪ ಸಂಬಳ ಕೊಡ್ತಾರೆ ಅವ್ರೆ. ನನ್ಗೆ ಸಂಬಳ ಕೊಟ್ರೆ ನಾನು ಹೇಳ್ತೀನಿ.
ಎಷ್ಟ್ ಬಿಡೋರಲ್ಲ ಅಣ್ಣ, ಇಷ್ಟ್
ಏ
ಅಲ್ಲ ಅಲ್ಲ ಅಂದ್ರೆ ಅವರು ಸಮಸ್ಯೆ ಏನ್ ಗೊತ್ತಾ ಸರ್, ಅದೇ ಅವ್ರು ಕೊಡುವಂತ ದುಡ್ಡನ್ನ
ದಿನ ಇರ್ಲಿಲ್ಲ ಅಣ್ಣ. ಅವ್ರನ್ನ ಕಂಪ್ಲೇಂಟ್ ಅಂತಲ್ಲ ಅಣ್ಣ,
ಎದುರಿಸಿ ಎದುರಿಸಿ ಕರ್ಸೋದು ಅಂತ.
ಇಲ್ಲಿರೋರ್ಗೆ ಏನಾದ್ರು ಕೊಟ್ರೆ ಅನುಕೂಲ ಆಗ್ತಿತ್ತಲ್ಲ.
ಬೌನ್ಸರ್ಗಳು ಯಾರು ಇವ್ರು? ಅವ್ರ
ಅವ್ರದ್ದು ತಪ್ಪು ಅಂತ ಹೇಳ್ತಿಲ್ಲ ಅಣ್ಣ, ಅವ್ರ ಕೆಲ್ಸಕ್ಕೆ ಅವ್ರು ಬರ್ತಾವ್ರೆ
ಇವಾಗ ಗೆಳೆಯರೆ ಪಾಪ ಸಂಬಳ ಕೊಡ್ತಾರೆ, ಇರ್ತಾರೆ ಅವ್ರೇನೇ. ಅವ್ರ ಅಷ್ಟಪ್ಪ ಅವ್ರ ಅಂತ ಹೆದರಿಕೆ ಪಡಕಣೆ.
ಅಣ್ಣ. ಅವ್ರದ್ದು ಅವ್ರು ಬಂದಿರೋ ತಪ್ಪು ಅಂತಲ್ಲ ಅಣ್ಣ, ನಮ್ಗೆ ಇವ್ರ ಮೇಲೆ ಇವ್ರು.
ನಮ್ಗಿರೋ ಅಷ್ಟು ಉದಯನ ಅವ್ರಿಗಿರೋದು. ಹಾ, ಅಂದ್ರೆ ಸಂಬಳ ಸಂಬಳ ಕೊಡ್ತಾರೆ ಪಾಪ, ಇರ್ತಾರೆ. ನಾನ್ ಸಂಬಳ ಕೊಟ್ಟರೆ ನಾನು ಒಂದ್ ಹತ್ತು ಜನ ಇಟ್ಕೋಬಹುದು ಬೌನ್ಸರ್ಗಳ.
ಲೈವ್ ಇದೆ ಅಲ್ವಾ ಬಂಧುಗಳೇ?
ನನಗೆ
ಅವರು ಒಂದು ಐದು ನಿಮಿಷ ಸಮಯ ಕೇಳಿದ್ದಾರೆ, ಕಾಲಾವಕಾಶ ಕೇಳಿದ್ದಾರೆ. ಹಾಗಾಗಿ ವಿಡಿಯೋನ ಇಲ್ಲಿಗೆ ಸದ್ಯಕ್ಕೆ ನಿಲ್ಸಿರ್ತೀವಿ. ಮತ್ತೆ ಐದು ನಿಮಿಷದ ನಂತರದಲ್ಲಿ ಮತ್ತೆ ವಿಡಿಯೋನ ಮಾಡ್ತೀವಿ. ನಮಸ್ಕಾರ.
ಲೈವ್ ಮಾಡೋರ್ಗೆ ಕೆಳಗಡೆ.